ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಗಣೇಶ ಹಬ್ಬದ ಒಂದು ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋಗಳು ತುಂಬ ಲೆಂತ್ ಆಗಿದ್ದರಿಂದ ಸ್ವಲ್ಪ ಎಲ್ಲ ಶಾರ್ಟ್ ಮಾಡಿ ನಾನು ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ. ವಿಡಿಯೋನ ಶೇರ್ ಮಾಡೋಕ್ಕಿಂತ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋಸ್ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇವಾಗ ಸ್ನಾನ ಇವತ್ತು ನಾಲ್ಕು ಗಂಟೆಗೆ ಎದ್ದು, ನೆನ್ನೆ ಕೂಡ ಗೌರಿ ಹಬ್ಬದ ದಿವಸ ನಾಲ್ಕು ಗಂಟೆಗೆ ಎದ್ದಿದೆ. ಇವತ್ತು ಕೂಡ ಶನಿವಾರ, ಮೇಯ್ನಾಗಿ ಮನೆ ದೇವ್ರ ವಾರ, ಹಾಗಾಗಿ ನಾಲ್ಕು ಗಂಟೆಗೆ ಎದ್ದು ಎಲ್ಲ ಕ್ಲೀನ್ ಮಾಡಿ ಮಲಗಿದ್ದೆ. ನಾಲ್ಕು ಗಂಟೆಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ಸಿಹಿ ಕಡುಬು, ಖಾರದ ಕಡುಬು ಇದೆಲ್ಲ ಎಲ್ಲದಕ್ಕೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ನಮ್ಮನೆಯಲ್ಲಿ ಸಿಹಿ ಕಡುಬು ಅಷ್ಟೊಂದು ಇಷ್ಟಪಡೋದಿಲ್ಲ, ಸ್ವಲ್ಪ ಖಾರ ಕಡುಬು ಅಂದರೆ ಸ್ವಲ್ಪ ಇಷ್ಟಪಡ್ತಾರೆ. ಆದರೆ ಗಣೇಶನಿಗೆ ಸಿಹಿ ಮಾಡಲೇಬೇಕಲ್ವ, ಮೋದಕ ಕಡುಬು ಮಾಡಲೇಬೇಕಲ್ವ, ಹಾಗಾಗಿ ಸಿಹಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡು ಅದನ್ನು ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಖಾರದ ಕಡುಬು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ನಾನು ಫುಲ್ಲಾಗಿ ವಿಡಿಯೋನ ಶೇರ್ ಮಾಡ್ತಾಯಿಲ್ಲ, ಏಕೆಂದರೆ ಒಂದಷ್ಟು ವೀಡಿಯೋಸ್ಗಳು ಫೋನ್ನಲ್ಲಿ ತುಂಬಿಕೊಂಡು ಮೆಮೊರಿ ಫುಲ್ ಆಗಿಬಿಡುತ್ತೆ. ಮತ್ತು ಇದು ಕಡುಬು ಫೈನಲಾಗಿ ಮಾಡಿರೋದು ಅದು ಕೂಡ ವೀಡಿಯೋ ಎಲ್ಲ ಮಿಸ್ ಆಗಿದೆ. ಇವತ್ತು ಗಣೇಶ ಹಬ್ಬದ ದಿವಸ ಏನೆಲ್ಲ ಮಾಡಿಕೊಂಡೆ, ಹೇಗೆ ಪೂಜೆ ಆಯಿತು ಅಂತ ಇದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇವತ್ತಿನ ಬ್ಲಾಗ್ನಲ್ಲಿ. ಆಲ್ರೆಡಿ ರೋಹಿತ್ತು ಎದ್ದು, ಅವನು ಕೂಡ ಐದು ಗಂಟೆಗೆ ಎದ್ದು ಗಣೇಶನ ಇಡೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಆಲ್ಮೋಸ್ಟ್ ಪ್ರಿಪ್ರೇಷನ್ ಎಲ್ಲ ಮಾಡಿದ್ದಾನೆ. ನಾನಿಲ್ಲಿ ಕಡುಬಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ತಿಂಡಿ ಏನು ಮಾಡಿಲ್ಲ, ಯಾಕೆ ಅಂತಂದರೆ ಶನಿವಾರ ಬೇರೆ. ನಮ್ಮನೆಯಲ್ಲಿ ಸಾಮಾನ್ಯವಾಗಿ ಟೈಮ್ ನೋಡಿ ಆರೂವರೆ ಆಗ್ತಾಯಿದೆ. ಸಾಮಾನ್ಯವಾಗಿ ನಮ್ಮನೆಯಲ್ಲಿ ಗಣೇಶ ಹಬ್ಬಕ್ಕೆ ಜಾಸ್ತಿ ಪ್ರಿಪ್ರೇಷನ್ ಕೊಡ್ತೀವಿ. ಗೌರಿಗಿಂತ ಗಣೇಶನ ಹಬ್ಬದ ದಿವಸ ಒಂದು ಸ್ವಲ್ಪ ಈ ವಾರದ ಥರ ಮಾಡೋದು ಜಾಸ್ತಿ ನಮ್ಮನೆ, ನಮ್ಮ ಅತ್ತೆ ಮನೇಲಿ, ಅಂದರೆ ನಮ್ಮ ಮನೇಲಿ. ಅತ್ತೆ ಇದ್ದಾಗೂ ಅಷ್ಟೇ ಗಣೇಶ ಹಬ್ಬದ ದಿವಸ ಅವತ್ತು ಹಿಂದಿನ ದಿವಸ ಕರ್ಜಿಕಾಯಿ ಮಾಡ್ತಾಯಿದ್ರು, ಇಲ್ಲಾಂದರೆ ಗಣೇಶ ಹಬ್ಬದ ದಿವಸ ಕರ್ಜಿಕಾಯಿ ಕಡುಬು ಮಾಡ್ತಾಯಿದ್ರು. ಎಷ್ಟು ಕರ್ಜಿಕಾಯಿಗಳನ್ನ ಮಾಡ್ತಾಯಿದ್ರು ಅಂದರೆ ಸುಮಾರು ಒಂದು ಇನ್ನೂರು ಮುನ್ನೂರು ಕರ್ಜಿಕಾಯಿ ಮಾಡೋರು. ಸಕ್ಕರೆ ಕೊಬ್ಬರಿದೇನೆ ಅವರು ಮಾಡ್ತಾಯಿದ್ದಿದ್ದು. ನೋಡಿ ಗಣೇಶ ಈ ರೀತಿ ಇರೋದನ್ನು ನಾವು ತೊಗೊಂಬಂದಿದ್ದೀವಿ. ತುಂಬ ಮುದ್ದಾಗಿದೆ ಗಣೇಶ. ತುಂಬ ಆಡಂಬರವಾಗಿ ಏನೂ ಇಡ್ತಾ ಇಲ್ಲ, ಏಕೆಂದರೆ ಗಣೇಶ ಹಬ್ಬ ಅಂದರೆ ಕೆಲವೊಂದು ಸಲ ತುಂಬ ಜೋರಾಗಿ ಮಾಡ್ತೀವಿ, ಕೆಲವೊಂದು ಸಲ ಅಂದರೆ ಸಿಚುವೇಶನ್ ಹೇಗಿರುತ್ತೆ ಹಾಗೆ. ಈ ಸಲ ಸುಮ್ಮನೆ ಸಿಂಪಲಾಗಿ ಇಟ್ಟಿದ್ದೀವಿ. ಈ ರೋಹಿತ್ ಕೂಡ ಕಾಲೇಜಲ್ಲಿ ಚೆನ್ನಾಗಿ ಕುಣಿದು ಬಂದು ಗಣೇಶನ ಇಡೋಕ್ಕೆ ಮತ್ತು ಡೋಲೆಲ್ಲ ಬಡಿದು ಕೈಯೆಲ್ಲ ಕಿತ್ತೋಗ್ಬಿಟ್ಟಿದೆ ಅವನದು. ಅವನಿಗೇನು ಕೆಲಸ ಮಾಡೋಕ್ಕಾಗ್ತಿಲ್ಲ. ಈ ಕಡೆ ನಾನು ಕಡುಬು ರೆಡಿ ಮಾಡ್ಕೋಬೇಕು, ಅಲ್ಲಿ ಸ್ವಲ್ಪ ಅಲಂಕಾರಕ್ಕೂ ರೆಡಿ ಮಾಡಿಕೊಡ್ಬೇಕು. ಹಾಗಾಗಿ ಈ ಸಲ ಗಣೇಶನ ಸಿಂಪಲಾಗಿ ಇಟ್ಟಿದ್ದೀವಿ.
ಪೂಜಾ ರೂಮ್ನಲ್ಲೇ ಇಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಸ್ವಲ್ಪ ಪೂಜೆಗೆಲ್ಲ ಇಕ್ಕಟ್ಟಾಗುತ್ತೆ ಅನ್ನೋ ಕಾರಣಕ್ಕೆ ಹೊರಗಡೆನೇ ಸಿಂಪಲಾಗಿ ಹಾಲಲ್ಲಿ ಇಟ್ಟಿರೋದು. ಇವಾಗ ಸಿಹಿ ಕಡುಬಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಏನಿಲ್ಲ, ಕಡಲೆನ ಸ್ವಲ್ಪ ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ಅದಕ್ಕೆ ಏನು ಕಡಲೆ ಬೀಜನ ರಾತ್ರಿನೇ ಹುರಿದಿಟ್ಕೊಂಡಿದ್ದೆ, ಅಂದರೆ ಸಿಪ್ಪೆ ಎಲ್ಲ ತೆಗೆದಿಟ್ಟಿದ್ದೀನಿ. ಇದ್ರ ಜೊತೆಗೆ ಗಸಗಸೆ, ಕಡಲೆ ಬೀಜದ ಜೊತೆಗೆ ಸ್ವಲ್ಪ ಒಂದು ಹಿಡಿಯುವಷ್ಟಷ್ಟೇ ನಾನು ಕಡ್ ಕಡಲೆ ಬೀಜ ಹಾಕೋದು, ತುಂಬ ಚೆನ್ನಾಗಿರುತ್ತೆ. ಕಡಲೆ ಬೀಜ ಹಾಕಿ ಟ್ರೈ ಮಾಡಿ ನೋಡಿ. ಜೊತೆಗೆ ಎಳ್ಳು ಹಾಗೇ ಹಾಕಿದ್ದೀನಿ, ಬಾಯಿ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ. ಗಸಗಸೆ ಮತ್ತು ಕಡಲೆ ಬೀಜನ ಪೌಡ್ರು ಮಾಡಿ ಹಾಕೋತಾ ಇದ್ದೀನಿ. ಇದಕ್ಕೆ ಬೆಲ್ಲ ಕೂಡ ಕುಟ್ಟಿ ಪುಡಿ ಮಾಡಿ ಅದನ್ನು ಕೂಡ ಮಿಕ್ಸಿಗೆ ಹಾಕ್ಕೊಂಡು, ಬೆಲ್ಲನೂ ಕೂಡ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಕೂಡ ಇದ್ರ ಜೊತೆ ಸೇರಿಸ್ಕೊತಾ ಇದ್ದೀನಿ. ಪಟ ಪಟ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಇವತ್ತು ಹೇಳಿದ್ನಲ್ಲ, ನಾನು ಒಂದೇ ಸಲ ಕಡುಬು ಮಾಡ್ಕೊತಾ ಇದ್ದೀನಿ. ಹೇಗಿದ್ರೂ ನೆನ್ನೆದು ನಮಗೆ ಒಬ್ಬಟ್ಟಿನ ಸಾಂಬಾರು ಇದ್ದೇ ಇರುತ್ತಲ್ವ ಗೌರಿ ಹಬ್ಬದ್ದು, ಹಂಗಾಗಿ ಸ್ವಲ್ಪ ರೈಸ್ ಮಾಡಿ ಇಟ್ಟಿದ್ದೀನಿ. ಪುಳಿಯೋಗರೆ ಗೊಜ್ಜು ಕೂಡ ಇದೆ, ತಿಂಡಿ ಬೇಕು ಅಂದರೆ. ಟೀ ಕೂಡ ಏನೂ ಮಾಡಿಲ್ಲ. ಪೂಜೆ ಆದ ನಂತರ ಎಷ್ಟೊತ್ತಾರು ಆಗಲಿ ಪರವಾಗಿಲ್ಲ, ಪೂಜೆ ಆದ ನಂತರನೇ ನಾವು ಹೊಟ್ಟೆಗೆ ಏನಾದರೂ ತೊಗೊಳ್ಳೋದು. ಇವಾಗ ಹಾಲೆಲ್ಲ ಒಂದು ಕಡೆ ಕಾಯಿಸಿಟ್ಟಿದ್ದೀನಿ, ಸುಜಿತ್ ಏನಾದ್ರು ಹೊಟ್ಟೆ ಹಸಿವು ಕೇಳ್ಬೋದು ಅಂತ. ಪಾಪ ಸುಜಿತು ಕೂಡ ಹತ್ತು ಗಂಟೆ ಆದ್ರೂ ಏನೂ ಕೇಳಿರಲಿಲ್ಲ ಇವತ್ತು. ಎಂಟೂವರೆಗೆ ಅವ್ನು ತಿಂಡಿ ತಿಂತಾನೆ, ಹತ್ತು ಗಂಟೆ ಆದರೂ ಇವತ್ತು ಏನೂ ಕೇಳಿಲ್ಲ. ಪುಟಾಣಿ ಏನೆಲ್ಲ ಚೇಷ್ಟೆಗಳು ಮಾಡುತ್ತೆ ಅಂತ ಮುಂದೆ ಬ್ಲಾಗ್ನಲ್ಲಿ ತೋರಿಸ್ತೀನಿ, ಎಲ್ಲೂ ವೀಡಿಯೋ ಸ್ಕಿಪ್ ಮಾಡಿದೆ ನೋಡಿ. ಇವಾಗ ಬೆಲ್ಲ ಕೂಡ ಹಾಕ್ಕೊಂಡು ಇದನ್ನೆಲ್ಲ ಒಂದು ಕಡೆ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಸ್ವಲ್ಪ ಏನು ತೆಂಗಿನಕಾಯಿ ಸ್ವಲ್ಪ ಜಾಸ್ತಿನೇ ಇದ್ದರೆ ಸಿಹಿ ಕಡುಬಿಗೆ ತುಂಬ ರುಚಿಯಾಗಿರುತ್ತೆ ಅಂತಲೇ ಹೇಳಬಹುದು. ತೆಂಗಿನಕಾಯಿ ಮೇಯ್ನಾಗಿ ಬೆಲ್ಲ, ಇದಕ್ಕೆ ಕಡಲೆ ಬೀಜ ಮತ್ತು ಎಳ್ಳು, ಗಸಗಸೆ ಇಷ್ಟನ್ನು ಹಾಕಿ ಮಾಡಿ ನೋಡಿ ಎಷ್ಟು ರುಚಿಯಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಮಿಕ್ಸ್ ಮಾಡಿ ಒಂದು ಕಡೆ ಇಟ್ಕೊಂಡ್ಬಿಡ್ತೀನಿ. ಇನ್ನೊಂದು ಕಡೆ ಖಾರದ ಕಡುಬು, ಇದು ಸುಮ್ಮನೆ ಗಣೇಶನ ನೈವೇದ್ಯಕ್ಕೆ ಅಂತ ಇಷ್ಟೇ ಇಷ್ಟು ಮಾಡ್ಕೊಂಡಿದ್ದೀನಿ. ಬಟ್ ಹೂರ್ಣ ಇದು ಕೂಡ ಜಾಸ್ತಿನೇ ಆಯಿತು ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡು, ಹೇಳಿದ್ನಲ್ಲ ನಮ್ಮ ಮನೆಯಲ್ಲಿ ಗಣೇಶ ಗಣೇಶ ಹಬ್ಬಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತೀವಿ. ಮತ್ತು ಊರಲ್ಲಿ ಇನ್ನೇನು ಅಮ್ಮ, ಅಪ್ಪ, ಅಣ್ಣ, ಅತ್ತಿಗೆ ಎಲ್ಲ ಬಂದಿರ್ತಾರೆ ಹಬ್ಬಕ್ಕೆ. ಅಲ್ಲಿ ಊರಲ್ಲೂ ಕೂಡ ಅಮ್ಮ ಎಲ್ಲ ಹಬ್ಬ ಮಾಡ್ತಿದ್ದಾರೆ, ಅವರು ಕೂಡ ಹಬ್ಬದ ಅಡುಗೆ ಎಲ್ಲ ಮಾಡಿ ಮಾಡ್ತಾರೆ. ಯಾಕೆಂದರೆ ಪ್ರತಿಯೊಂದು ಹಬ್ಬಕ್ಕೂ ಕೂಡ ಅಣ್ಣ ಅತ್ತಿಗೆ ಎಲ್ಲ ಊರಿಗೆ ಬರ್ತಾರೆ, ಊರಲ್ಲೇ ಎಲ್ಲರೂ ಸೇರ್ಕೊಂಡು ಸೆಲೆಬ್ರೇಟ್ ಮಾಡ್ತಾರೆ. ನೋಡಿ, ಇದನ್ನೆಲ್ಲ ಮಿಕ್ಸ್ ಮಾಡಿಟ್ಟಿದ್ದಾಯಿತು. ಈ ಖಾರ ಕಡುಬಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ನೆನೆಸಿ ಇಟ್ಟು ಆಮೇಲೆ ಸ್ನಾನಕ್ಕೆ ಹೋಗಿದ್ದೆ. ಅನ್ನ ಅಂದರೆ ಸ್ನಾನ ಮಾಡ್ಕೊಂಬರೋ ಅಷ್ಟರಲ್ಲಿ ಕಡಲೆಬೇಳೆ ಎಲ್ಲ ನೆಂದಿತ್ತು. ಈಗ ಕಡಲೆಬೇಳೆನ ಒಂದು ಅರ್ಧ ಕೆ ಜಿಗಿಂತ ಕಡಿಮೆನೇ ತೊಗೊಂಡಿದ್ದೀನಿ. ಒಂದು ಕಷ್ಟು ಕಟ್ಟಷ್ಟು ಸಬ್ಸಿಗೆ ಸೊಪ್ಪು, ಅಂದರೆ ಸಬಸಿಗೆ ಸೊಪ್ಪನ್ನ ತೊಗೊಂಡಿದ್ದೀವಿ. ಇದಕ್ಕೆ ಮುಂಚೆ ಎಲ್ಲ ಹಸಿರು ಮೆಣಸಿನ್ಕಾಯಿ ಹಚ್ಚಾಕ್ತಿದ್ದೆ. ಇವಾಗ ಸುಜಿತ್ ಕೂಡ ಇಷ್ಟಪಟ್ಟು ತಿಂತಾನೆ ಖಾರದ ಕಡುಬು. ಅವನಿಗೆ ಬಾಯಿಗೆ ಸಿಕ್ಕಿದ್ರೆ ಸುಮ್ಮನೆ ಖಾರ ಅಂತ ಅಳ್ತಾನೆ ಅಂತ ಹೇಳ್ಬಿಟ್ಟು ಮಿಕ್ಸಿಗೆ ಹಾಕ್ತಾಯಿದ್ದೀನಿ.
ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿರು ಮೆಣಸಿನ್ಕಾಯಿ. ಇದಕ್ಕೆ ಮೊದಲೇ ಸ್ವಲ್ಪ ಕಡಲೆಬೇಳೆ ವಾಯು ಪದಾರ್ಥ ಅಲ್ವಾ, ಹಾಗಾಗಿ ಇದಕ್ಕೆ ಸ್ವಲ್ಪ ಹಸಿ ಶುಂಠಿನ ಹಾಕ್ಕೋತೀನಿ. ಇದ್ರ ಜೊತೆಗೆ ಒಂದು ಇಂಚಷ್ಟು ಹಸಿ ಶುಂಠಿ ಎರಡು ಹಾಕ್ಕೊಂಡು ಫಸ್ಟು ನಾನು ಇದನ್ನು ಗ್ರೈಂಡ್ ಮಾಡ್ಕೊಂಬಿಡ್ತೀನಿ. ಇಲ್ಲಾಂದರೆ ಮ ಇದ್ರ ಜೊತೆಗೇ ಕಡಲೆಬೇಳೆ ಹಾಕಿಬಿಟ್ರೆ ಸರಿಯಾಗಿ ಅದು ನುರಿಯಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಶುಂಠಿ ನೋಡಿ, ಶುಂಠಿ ಮತ್ತು ಹಸಿರು ಮೆಣಸಿನ್ಕಾಯಿ ಎರಡೂ ಕೂಡ ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡು ಅದ್ರ ಜೊತೆಗೆ ಕಡಲೆಬೇಳೆನ ಹಾಕ್ಕೋತೀನಿ ನಾನು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೋಬೋದು. ಬಟ್ ಕಡುಬಿಗೆಲ್ಲ ಹಸಿರು ಮೆಣಸಿನ್ಕಾಯಿ ಹಾಕಿದ್ರೇ ಚೆನ್ನಾಗಿರೋದು, ಖಾರದ ಪುಡಿ ಹಾಕಿದ್ರೆ ಚೆನ್ನಾಗಿರಲ್ಲ. ನಿಮ್ಮ ಮನೆಯಲ್ಲಿ ಖಾರದ ಕಡುಬು ಇಷ್ಟನಾ, ಸಿಹಿ ಕಡುಬು ಇಷ್ಟನಾ ಹೇಗೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಖಾರದ ಕಡುಬೆನೇ ಇಷ್ಟಪಡೋದು. ನಮ್ಮ ನಮ್ಮ ಮನೇಲಿ ನಮ್ಮ ತಂದೆ ಸ್ವಲ್ಪ ಸಿಹಿ ಸಿಹಿ ಕಡುಬು ತುಂಬ ಇಷ್ಟ. ಈ ಖಾರದ ಕಡುಬು ಬಾಯಿಗೆ ಒಂಥರ ತಿಂದರೆ ಅವ್ರಿಗೆ ಗೊತ್ತಿಲ್ಲ, ಅದು ಸೊಪ್ಸಿಗೆ ಸೊಪ್ಪು ಏನಿರುತ್ತೆ, ಸಬ್ಬಸಿಗೆ ಸೊಪ್ಪು ಅವ್ರಿಗೆ ಸ್ವಲ್ಪ ಸ್ಮೆಲ್ ಇಷ್ಟ ಆಗಲ್ಲ, ಫ್ಲೇವರು. ಅದಕ್ಕೋಸ್ಕರ ನಮ್ಮ ತಂದೆ ಏನು ಮಾಡ್ತಾರೆ, ಸಿಹಿ ತಿಂತಾರೆ, ಖಾರದ ಸ್ವಲ್ಪ ಕಡಿಮೆ. ಇವಾಗ ಸ್ವಲ್ಪ ತೆಂಗಿನ ಅದು ರುಬ್ಬಿ ಹಾಕ್ಕೊಂಡಿದ್ದಾಯಿತು. ತೆಂಗಿನಕಾಯಿ ತುರಿ ಜೊತೆಗೆ ಈರುಳ್ಳಿ, ಈರುಳ್ಳಿನ ಕ ನಾನು ಸಿಪ್ಪೆ ತೆಗೆದು ವಾಶ್ ಮಾಡಿ ಹಾಕ್ಕೋತಾ ಇದ್ದೀನಿ. ಈ ಚಾಪರ್ ಇರೋದ್ರಿಂದ ಸ್ವಲ್ಪ ನನಗೆ ಹಚ್ಕೊಳ್ಳೋಕ್ಕೆಲ್ಲ ತುಂಬಾ ಈಸಿ ಆಯಿತು. ಎಲ್ಲ ಹೂರಣ ಎಲ್ಲ ರೆಡಿ ಮಾಡಿ ಇಟ್ಟು ಒಂದು ಕಡೆ ಇನ್ನೇನು ಕಡುಬು ತಟ್ಟಿ ಹಬೆಗೆ ಇಡಬೇಕಷ್ಟೇ. ಇಲ್ಲಿ ರೋಹಿತ್ ಬೇರೆ ಕೂಗ್ತಾ ಅಂತಾನೆ, ಮಮ್ಮಿ ಇದೊಂಚೂರು ಅಲಂಕಾರ ಮಾಡಿಕೊಡು ಬನ್ನಿ ಬನ್ನಿ ಅಂತ. ಈ ಕಡೆ ಅಲಂಕಾರನೂ ಕೂಡ ಮಾಡಿಕೊಡ್ತಾ ಇದ್ದೀನಿ. ಇವಾಗ ಗಣೇಶನಿಗೆ ಹಂಗೆ ನೂಲು ಅಂತಾರಲ್ಲ, ಅಂದರೆ ಅರಿಶಿಣದ ದಾರ, ನಮ್ಮ ಕಡೆ ಹಂಗೆ ನೂಲು ಅಂತ ಅಂತಾರೆ ಅದಕ್ಕೆ. ಅದು ಮತ್ತು ಗೆಜ್ಜೆ ವಸ್ತ್ರ, ಮತ್ತು ಹಾರ, ಇದು ಅರಿಶಿಣ ಕುಂಕುಮ ವಿಭೂತಿ, ಜೊತೆಗೆ ಅಕ್ಷತೆ, ಇದನ್ನೆಲ್ಲನೂ ಇಟ್ಟು ಒಂದು ಸಿಂಪಲ್ಲಾಗಿ ಅಲಂಕಾರ ಮಾಡಿಕೊಡ್ತಾ ಇದ್ದೀನಿ. ಇನ್ನು ನೋಡಿದ್ದೀರ ಇಂದಿನ ಬ್ಲಾಗಲ್ಲಿ ಗೌರಿ ಹಬ್ಬದ್ದು ನಾನು ದೇವ್ರ ಪೂಜಾ ರೂಮಲ್ಲಿ ಇಟ್ಟಿದ್ದೆ. ಈಗ ತೆಗೆದು ಇವಾಗ ತೆಗೆದು ನಾನು ಗಣೇಶನ ಜೊತೆಗೇ ಹೊರಗಡೆ ಇಡ್ತಾ ಇದ್ದೀನಿ. ಜೊತೆಗೆ ಬಾಳೆಕಂದು ಇಟ್ಟಿದ್ವಿ, ಅದ್ರ ಜೊತೆಗೆ ಕಬ್ಬು ಕೂಡ ನೋಡಿದಿರಲ್ಲ, ಮನೆ ಬಾಗಿಲಲ್ಲಿ ನಾನೇ ಕಬ್ಬು ಬೆಳೆದಿರೋ ಅಂಥದ್ದು. ಅದನ್ನು ಎರಡು ಕಬ್ಬು ತೊಗೊಂಬಂದು ಕಬ್ಬಿನ ಜಲ್ಲೆ ಏನಿದೆ ಅದರ ಸುಳಿ ಅದನ್ನು ತೊಗೊಂಬಂದು ಇಡ್ತಾಯಿದ್ದೀನಿ. ಇನ್ನು ಪೂಜೆಗೆಲ್ಲ ರೆಡಿ ಆಯಿತು. ಇನ್ನು ಕಡುಬು ಅಷ್ಟೇ ಪ್ರಿಪೇರ್ ಮಾಡಿ ಕೊಡಬೇಕು. ಅಂದರೆ ಗೊತ್ತಲ್ಲ, ಗಣೇಶನಿಗೆ ಸಿಹಿ ಕಡುಬೆ ಮಾಡಬೇಕು, ಖಾರದ ಕಡುಬು ಇಡೋ ಹಾಗಿಲ್ಲ. ಈರುಳ್ಳಿ ಬೆಳ್ಳುಳ್ಳಿ ಇದೆಲ್ಲ ಹಾಕಿರೋದನ್ನು ಗಣೇಶನ ನೈವೇದ್ಯಕ್ಕೆ ಇಡಬಾರ್ದು. ಇನ್ನು ನಮ್ಮ ತುಂಟು ಮರಿ ನೋಡಿ ಸ್ನಾನ ಆಗಿಲ್ಲ, ಬೆಳಗ್ಗೆ ಐದು ಗಂಟೆಗೆ ಎದ್ದು ಕುಂತ್ಬಿಟ್ಟಿದ್ದಾನೆ ಗಣೇಶನ ಇಡೋಕ್ಕೆ. ಸ್ನಾನ ಮಾಡಿಸು ಮಮ್ಮಿ, ಹೊಸ ಪಂಚೆ ಹಾಕು ಮಮ್ಮಿ, ಸ್ನಾನ ಮಾಡಿಸು ಮಮ್ಮಿ, ಹೊಸ ಪಂಚೆ ಹಾಕು ಮಮ್ಮಿ ಅಂತ.
ಚೇಷ್ಟೆಗಳು ನೋಡಿ ಏನೆಲ್ಲ ಮಾಡ್ತಾ ಇದೆ ಅಂತ. ಇದಾದ ನಂತರ ಇನ್ನು ಮುಂಚೆನೇ ಕಲಸಿ ಇಟ್ಬಿಟ್ರೆ ಕನ್ಕನ ಅಂದರೆ ಅಕ್ಕಿ ಹಿಟ್ಟನ್ನು ಅಷ್ಟು ಚೆನ್ನಾಗಿರೋದಿಲ್ಲ. ಜಸ್ಟ್ ಮಾಡಬೇಕಾದ್ರೆ ಕಲಿಸ್ಕೋಬೇಕಿದು. ಒಂದು ಕಡೆ ನೀರನ್ನ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇದು ನಮ್ಮ ಸೈಡಲ್ಲೆಲ್ಲ ಮುದ್ದೆ ಮಾಡಿ ಮಾಡಲ್ಲ, ಇದೇ ರೀತಿಯಾಗಿ ನಾವು ಮಾಡ್ಕೊಳ್ಳೋದು ಕಡುಬನ್ನ. ಅಮ್ಮ ಹೇಳ್ಕೊಟ್ಟಿರೋಂಥ ರೆಸಿಪಿ ಇದು. ಕಡಲೆ ಸಾರಿ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಬೌಲಷ್ಟು ಗೋಧಿ ಹಿಟ್ಟನ್ನ ಹಾಕಿದ್ದೀನಿ. ಯಾತಕ್ಕೆ ಅಂದರೆ ಸ್ವಲ್ಪ ಬೈಂಡಿಂಗ್ ಚೆನ್ನಾಗಿ ಬರುತ್ತೆ ಕಡುಬು ಮಾಡಬೇಕಾದ್ರೆ, ಅದಕ್ಕೋಸ್ಕರ ಒಂದೇ ಒಂದು ಚಿಕ್ಕ ಬೌಲಲ್ಲಿ ಗೋಧಿ ಹಿಟ್ಟು, ಇದ್ರಿಗೆ ಇದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಕುದಿಯುವಂತಹ ನೀರನ್ನ ಹಾಕಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿಯಾಗಿರಬೇಕು ನೀರು, ತುಂಬ ಬಿಸಿಯಾಗಿದ್ದರೆ ಸ್ವಲ್ಪ ಇದು ಸೌಟ್ನಲ್ಲಿ ಈ ಥರ ಆಡಿಸಿ ಆಮೇಲೆ ಕೈಯಲ್ಲಿ ಕಲಿಸ್ಬೇಕಾಗುತ್ತೆ. ತುಂಬ ಬಿಸಿ ಇರೋದ್ರಿಂದ ಕೈ ಸುಟ್ಟೋಗ್ಬಿಡುತ್ತೆ. ಹಾಗಾಗಿ ಈ ಥರ ನೀಟಾಗಿ ಚೆನ್ನಾಗಿ ನಾದು ಇದನ್ನು ನಾದ್ಕೊಂಡು ಚೆನ್ನಾಗಿ ಕಲಸಿ ಇದನ್ನು ಕೂಡ ಹಿಟ್ಟು ಪ್ರಿಪೇರ್ ಮಾಡಿಕೊಂಡೆ. ಆದರೆ ಕಡುಬು ಮಡಚಿ ಇಟ್ಟಿರೋವಂಥದ್ದು ಎಲ್ಲ ವೀಡಿಯೋ ತುಂಬಾ ಸ್ಕಿಪ್ ಆಗಿದೆ, ಸುಮಾರು ವೀಡಿಯೋಸ್ ಇರೋದ್ರಿಂದ. ನೋಡಿ, ಗಣೇಶ ಹಬ್ಬ ಆಗಿರೋದು ಶನಿವಾರ, ನಾನು ಶೇರ್ ಮಾಡ್ತಾ ಇರೋದು ವೀಡಿಯೋನ ಯಾವಾಗ ಅಂತ. ಇದನ್ನೆಲ್ಲ ಕಲಸಿ ಕಡುಬಿಗೆ ಒಂದೊಬ್ಬೆ ಕಡುಬಿಗೆ ಇಟ್ಟು ಸುಜಿತ್ಗೆ ಸ್ನಾನ ಮಾಡಿಸಿ, ಕಡುಬು ಬೇಯ್ತಾ ಇದೆ, ಸುಜಿತ್ಗೆ ಸ್ನಾನ ಮಾಡಿಸಿ ನೋಡಿ ಸೂಜು ಪುಟಾಣಿ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾನೆ ಅಂತ. ವೈಟ್ ಆ್ಯಂಡ್ ವೈಟಲ್ಲಿ ಸೂಪರಾಗಿ ರೆಡಿ ಆಗಿಬಿಟ್ಟಿದ್ದಾನೆ. ಫುಲ್ ಖುಷಿಯೋ ಖುಷಿ ಪಂಚೆ ಹಾಕ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು.
ಹಲೋ ಸ್ನೇಹಿತರೆ, ಪೂಜೆಗೆಲ್ಲ ರೆಡಿ ಆಯಿತು. ಗಣೇಶಂದು ಇವಾಗ ಪೂಜೆ ಮಾಡ್ಬೇಕು. ಗಣೇಶಂಗೆ ಎಲ್ಲ ರೆಡಿಯಾಗಿದೆ, ಕಡುಬು ಇದು ಎಲ್ಲ ರೆಡಿಯಾಗಿದೆ. ಇವಾಗ ಪೂಜೆ ಮಾಡಿದ್ರೆ ಹಬ್ಬ ಮುಗೀತು. ಸಿಂಪಲಾಗಿ ಗಡಿಬಿಡಿಯಾಗಿ ಈ ಥರ ಸ್ಯಾರಿನ ವೇರ್ ಮಾಡ್ಕೊಂಬಂದಿದ್ದೀನಿ. ಆಮೇಲೆ ತೋರಿಸ್ತೀನಿ ಯಾವ ಥರ ಸ್ಯಾರಿ ಇದು ಅಂತ ಹೇಳ್ಬಿಟ್ಟು. ಇವಾಗ ಪೂಜೆ ಮಾಡೋಣ. ಕ್ವಿಕ್ ಕೊಡ್ರಿ, ದೇವ್ರ ಮನೆ ಚಿಕ್ಕದಿಡು.
ನೋಡಿ ನಮ್ಮ ಸುಜಿತ್ ನೋಡಿ ಒಂದು ನಿಮಿಷ ಸುಮ್ಮನೆ ಇರಲ್ಲ. ತೀಟೆ ತಿಮ್ಮ ಅಂದರೆ ತೀಟೆ ತಿಮ್ಮ. ಆ ರೋಹಿತ್ನ ಜುಟ್ಟಿಡ್ದು ಎಳೆಯೋದು, ಗುದ್ದೋದು, ಬರೀ ಇದೇನೆ ಇವಂದು. ನೋಡಿ ನೋಡಿ ಏನು ಮಾಡ್ತಿದ್ದಾನೆ ಅಂತ ನೋಡಿ, ಸುಮ್ಮನೆ ಕೂರೋದೇ ಇಲ್ಲ. ಯಾ ಅವನು ಏನು ಮಾಡ್ತಿರ್ತಾನೆ ಅವ್ರ ಅಣ್ಣ ಎಲ್ಲ ಮಾಡೋದು, ಸುಮ್ಮನೆ ನೋಡಲ್ಲ, ಕೂತ್ಕೊಂಡು ಬರೀ ತೀಟೆ ತಿಮ್ಮ. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ನೋಡಿ. ನಿಜ ಅವನಿಗೆ ತುಂಬ ದೃಷ್ಟಿಯಾಗಿದೆ ಹಬ್ಬದ ದಿವಸ. ಆವತ್ತಿಂದ ಸ್ವಲ್ಪ ಊಟ ತಿಂಡಿ ತಿನ್ನೋದೇ ಕಡಿಮೆ ಮಾಡಿಬಿಟ್ಟಿದೆ, ಯಾಕೆಂದರೆ ಭಾಳಷ್ಟು ಮಾತಾಡುತ್ತೆ.
ಮಾ ಅಣ್ಣ ದೀಪ ಹಚ್ತಾವನ್ ಬಾ.
ಸೂಜು ನಿಜವಾಗ್ಲೂ ಭಯಂಕರ ತುಂಟ. ಕೆಲವೊಬ್ಬರಂತೂ ವ್ಯೂವರ್ಸು ನನಗೆ ಸಿಕ್ಕಿದಾಗ ಹೇಳ್ತಿರ್ತಾರೆ, ಸುಜಿತ್ನ ತುಂಬ ಗುರ್ತಿಟ್ಕೊಂಬಿಟ್ಟಿದ್ದಾರೆ, ಎಲ್ಲೇ ಹೋದರೂ ಸುಜಿತ್ನ ಗುರ್ತಿಸಿ ಮಾತಾಡಿಸ್ತಾರೆ, ಎಲ್ಲೋದ್ರೂ ನೀನು ಏನಪ್ಪ ಇಷ್ಟೊಂದು ತುಂಟ, ಎಲ್ಲ ವೀಡಿಯೋದಲ್ಲೂ ನಿಂದೇ ವಾಯ್ಸ್ ಬರ್ತಿರುತ್ತೆ ಅಂತ ಹೇಳ್ತಿರ್ತಾರೆ. ಭಾಳಷ್ಟು ಜನ ಸುಜಿತ್ನ ನೋಡೋದಕ್ಕೆ ಅಂತ ಕಾಯ್ತಾ ಇರ್ತಾರೆ. ಇವಾಗ ನೋಡಿ ಪೂಜೆಗೆಲ್ಲ ರೆಡಿ ಆಯಿತು. ಇವಾಗ ಪೂಜೆನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀವಿ.
ಓಂ ಅಗರ್ಯಾಯೇ ನಮಃ. ಓಂ ಏತಾಯೇ ನಮಃ. ಓಂ ಅಧ್ಯಕ್ಷಾಯೇ ನಮಃ. ಓಂ ಹಿತಪ್ರಿಯಾಯೇ ನಮಃ. ಓಂ ಇಂದ್ರಸುಖದಾಯೇ ನಮಃ. ಓಂ ವಾಣಿಜನಪ್ರದಾಯೇ ನಮಃ. ಓಂ ಸರ್ವಸಿದ್ಧಿಪ್ರದಾಯಕಾಯೇ ನಮಃ. ಓಂ ಸರ್ವಸಮಯ ಓಂ ಸೋಮಸೂರ್ಯಾಗ್ನಿಲೋಚನಾಯೇ ನಮಃ. ಓಂ ಪಾಶಾಂಕುಶಧರಾಯೇ ನಮಃ. ಓಂ ವಂದೇ ಸಿದ್ಧಿವಿನಾಯಕಂ ಗಜಮುಖಂ ಲಂಬೋದರಂ ಸುಂದರಂ ವಂದೇ ವಿಘ್ನಹರಂ ಮಹೇಶಸುರಂ ದೇವಂ ಗಣಾಧೀಶ್ವರಂ ವಂದೇ ಸರ್ಪವಿಭೂಷಣಂ ಸುಖಕರಂ ಶ್ರೀಸಿದ್ಧಿಬುದ್ಧಿಪ್ರಿಯಂ ವಂದೇ ಸೂಕ್ಷ್ಮಂ ಪುರಸೂಕ್ಷ್ಮಂ ಗಣಪತಿಂ ಇಷ್ಟಾರ್ಥಪ್ರದಂ ಗಜಾನನಂ ಭೂತಗಣಾಧಿಸೇವಿತಂ.
ಫೈನಲಾಗಿ ಮಹಾಮಂಗಳಾರತಿನ ಮಾಡ್ತಾ ಇದ್ದೀವಿ. ನನ್ನ ಎರಡು ಮಕ್ಕಳು ಕೂಡ ಗಣೇಶನ ಪೂಜೆ ಮಾಡಿದ್ದಾಯಿತು, ನಮ್ಮನೆಯವರು ಪೂಜೆ ಮಾಡಿದ್ದಾಯಿತು. ಎಲ್ಲರೂ ಕೂಡ ನೀವು ನೋಡ್ತಾನೆ ಇರ್ತೀರ ನನ್ನ ಬ್ಲಾಗ್ಗಳಲ್ಲಿ, ನಾವು ಯಾವುದೇ ಹಬ್ಬ ಹರಿದಿನ ವಾರ ಇದೇನೇ ಬಂದರೂ ಕೂಡ ನಾವು ಮನೆ ಮಂದಿ ಎಲ್ಲ ಸೇರಿಕೊಂಡೇ ಪೂಜೆ ಭಾಗವಹಿಸೋದು. ಅದು ನಮಗೆ ತುಂಬ ಖುಷಿ ಕೊಡುತ್ತೆ. ಯಾರಾದರೂ ಆದರೂ ಅಷ್ಟೇ ಹಬ್ಬಗಳಲ್ಲಿ ಯಾವಾಗಲೂ ಎಲ್ಲರೂ ಮನೇಲಿ ಒಟ್ಟುಗೂಡಿ ಇರೋದಿಲ್ಲ. ಈ ಹಬ್ಬಗಳ ಟೈಮಲ್ಲಿ ಎಲ್ಲರೂ ಇರ್ತೀವಲ್ವ, ಆ ಟೈಮಲ್ಲಾದ್ರೂ ಕುಟುಂಬಸ್ಥರು ಎಲ್ಲರೂ ಸೇರಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದು ಮತ್ತು ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ಮಹಾಮಂಗಳಾರತಿ ಆಯಿತು. ಕಡುಬು ಕೂಡ ನೈವೇದ್ಯಕ್ಕೆ ಹಣ್ಣು ಕಾಯಿ ಸಿಂಪಲ್ಲಾಗಿ ಕಡುಬು ಇಷ್ಟನ್ನು ಇಟ್ಟು ಪೂಜೆನ ಮುಗಿಸಿದ್ದೀವಿ. ಫೈನಲಾಗಿ ಈ ರೀತಿಯಾಗಿ ನಮ್ಮ ಮನೆಯ ಗೌರಿ ಗಣೇಶ ಹಬ್ಬ ಈ ರೀತಿಯಾಗಿ ಇತ್ತು. ನಿಮಗೆ ಇಷ್ಟ ಆಯಿತಾ ನಮ್ಮ ಒಂದು ಹಬ್ಬದ ಪದ್ಧತಿ ಅಂತ ಹೇಳಿ. ಈ ಸಾ
ಗರಿಕೆ ತಂದರೆ ನೀನು ಕೊಡುವೆ ವರವನ್ನ, ಗದೆ ನೀನೆ ಗಣಪನೆ ಕೈ ಹಿಡಿದು ಮುನ್ನ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ನೀಡಯ್ಯ ಕಷ್ಟಗಳ ಗೆಲ್ಲುವ ಶಕ್ತಿ, ತೋರಯ್ಯ ನಮ್ಮಲ್ಲಿ ನಿನ್ನಯ ಪ್ರೀತಿ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ಇನ್ನು ಸಂಜೆ ಪೂಜೆ. ನಾನು ಸಂಜೆ ಮತ್ತೆ ಅದೇ ಸ್ಯಾರಿನ ವೇರ್ ಮಾಡಿದೆ. ಅಂದರೆ ಒಂದು ಪೂಜೆಗೆ ಅಷ್ಟೇ ಉಟ್ಕೊಂಡು ನಾನು ಚೇಂಜ್ ಮಾಡಿದ್ದೆ. ಏನು ಅಂದರೆ ಇದು ಕೂಡ ಎನ್ ಎಸ್ ಅಲ್ಲಿ ತೊಗೊಂಡಿರೋವಂಥ ಸ್ಯಾರಿ. ಭಾಳ ದಿನ ಆಯಿತು, ಬಟ್ ವೇರ್ ಮಾಡಿರಲಿಲ್ಲ.
ದೇವ್ರ ದೀಪ ಹಚ್ಚೋಣ ಅಂತ ಬಾಗ್ಲಾಕೊಂಡು
ಬ್ಲೌಸು ಹೇಳ್ಬೇಕು ಅಂದರೆ ತುಂಬ ಹಾಳು ಮಾಡಿದರು. ಬೆಳಗ್ಗೆ ಹಾಕ್ಕೊಂಡಿದ್ದೆ ನೋಡಿ, ಅದು ನಿಲ್ತಾನೇ ಇರಲಿಲ್ಲ. ಬೋಟ್ ನೆಕ್ ಸ್ಟಿಚ್ ಮಾಡ್ರಿ ಅಂದರೆ ಹಾಳು ಮಾಡಿ ಇಟ್ಟಿದ್ರು. ಅದಕ್ಕೆ ಅದನ್ನು ಬಿಸಾಕಿ ಬೇರೆದು ಇದನ್ನು ಯಾವುದೋ ಒಂದು ಮ್ಯಾಚ್ ಮಾಡಿಕೊಂಡು ವೇರ್ ಮಾಡಿದ್ದೀನಿ. ಬಟ್ ಇದು ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ.
ದೀಪಲಕ್ಕಂತಾಗ ಎಣ್ಣೆ ಮೇಲೆ ನೋಡ.
ಇದು ನಾನೇ ಸ್ಟಿಚ್ ಮಾಡಿರೋ ಅಂಥದ್ದು ಯಾವಾಗಲೂ. ಇದನ್ನೇ ಮ್ಯಾಚ್ ಮಾಡಿಕೊಂಡು ವೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಸಂಜೆ ಪೂಜೆನ ಮಾಡಿ ಒಬ್ಬರು ಕುಂಕುಮಕ್ಕೆ ಕರೆದಿದ್ದಾರೆ. ಇವಾಗ ಹೋಗಬೇಕು ಪೂಜೆಗೆ. ಎಲ್ಲ ರೆಡಿ ಆಯಿತು. ಇನ್ನೇನು ಗಣೇಶ ವಿಸರ್ಜನೆ ಏಳುವರೆಗೆ ನಾವು ಮಾಡ್ತಾ ಇದ್ದೀವಿ. ಅಷ್ಟರಲ್ಲಿ ಪೂಜೆ ಕುಂಕುಮಕ್ಕೆ ಕರೆದಿದ್ರು. ಇಲ್ಲೊಬ್ಬರು ಮನೇಲಿ ಗಣೇಶನ ಇಟ್ಟಿದ್ದಾರೆ. ಹೋಗಿದ್ದೆ. ಬಟ್ ಅವ್ರ ಮನೆಗೆ ಹೋದಾಗ ಕತೆ ಪ್ರಾರಂಭ ಮಾಡಿದರು. ಅಂದರೆ ಅವರು ಕೂಡ ಗಣೇಶನ ವಿಸರ್ಜನೆ ಮಾಡೋದಕ್ಕೆ ಕತೆ ಪ್ರಾರಂಭ ಮಾಡಿದರು. ಕತೆ ಹೇಳಬೇಕಾದ್ರೆ ಎದ್ದು ಬರಬಾರ್ದಲ್ವ ಮಧ್ಯದಲ್ಲಿ, ಹಾಗಾಗಿ ಕತೆ ಹೇಳಿದ್ದನ್ನು ಮುಗಿಸ್ಕೊಂಡು ನಾನು ಬಂದೆ. ಫೈನಲಾಗಿ ಇವಾಗ ಹೋಗಿ ಬರೋಣ ಅಂತ. ಭಾಳಷ್ಟು ಜನ ಈ ಸ್ಯಾರಿನ ನಾನು ನನ್ನ ಒಂದು ವ್ಯಾಟ್ಸ್ ವ್ಯಾಟ್ಸಪ್ ಸ್ಟೇಟಸಲ್ಲಿ ಹಾಕಿದ್ದೆ.
ದೇವ್ರ ಮನೆಗೆ ಯಾಕೆ ಹೋಗಿರೋದು ಬಾ.
ಬಹಳಷ್ಟು ಜನ ಈ ಸ್ಯಾರಿನ ತುಂಬ ಜನ ಇಷ್ಟಪಟ್ಟಿದ್ದರು. ಇದು ಕೂಡ ಎನ್ ಎಸ್ ರಲ್ಲಿ ಎನ್ ಎಸ್ ಸಿಲ್ಕ್ನಲ್ಲಿ ತೊಗೊಂಡಿರೋದು ತುಮಕೂರಿನಲ್ಲಿ. ನಮ್ಗೆ ನಿಮಗೆ ಗೊತ್ತೇ ಇದೆ, ಆಲ್ಮೋಸ್ಟ್ ನನ್ನ ಸ್ಯಾರಿ ಎಲ್ಲ ಎನ್ ಎಸ್ ಸಿಲ್ಕ್ನಲ್ಲೇ ನಾನು ತೊಗೊಳ್ಳೋದು. ತುಮಕೂರಲ್ಲಿ ಅಡ್ರೆಸ್ ಕೂಡ ಕೇಳ್ತಾ ಇದ್ರಿ ಸುಮಾರು ಜನ. ತರ್ಡ್ ಕ್ರಾಸಲ್ಲಿ ಬರುತ್ತೆ ತುಮಕೂರಲ್ಲಿ, ಎಮ್ ಜಿ ರೋಡ್ನಲ್ಲಿ ಬರುವಂಥದ್ದು. ತುಂಬ ಚೆನ್ನಾಗಿದೆ ಸ್ಯಾರಿಗಳೆಲ್ಲ. ಇನ್ನೂ ಒಂದಷ್ಟು ವೇರ್ ಮಾಡ್ದಲೇ ಇರೋದು ಇದೆ. ಈ ಥರ ಹಬ್ಬಗಳಲ್ಲಿ ನಾನು ಉಪಯೋಗಿಸ್ಕೊತೀನಿ ಸ್ಯಾರಿಗಳೆಲ್ಲ. ಇವಾಗ ಪೂಜೆ ಎಲ್ಲ ಕುಂಕುಮಕ್ಕೆಲ್ಲ ಹೋಗಿ ಬಂದಿದ್ದಾಯಿತು. ಇವಾಗ ಫೈನಲಾಗಿ ಕೆಂಪು ಆರತಿನ ಮಾಡಿ ಮತ್ತೆ ನೈವೇದ್ಯಕ್ಕೆ ಪ್ರಸಾದನ ಮಾಡಿ ಮತ್ತು ಮೊಸರನ್ನ ಬುತ್ತಿ ಕಟ್ಟಿ ಗಣೇಶನ ವಿಸ್ ವಿಸರ್ಜನೆ ಮಾಡೋದಕ್ಕೆ ನಮ್ಮ ಕಡೆ ಮೊಸರನ್ನ ಬುತ್ತಿ ಕಟ್ತೀವಿ. ಅದನ್ನು ಕಟ್ಟಿ ಬಿಸಿ ಬಿಸಿಯಾದಂಥ ಅನ್ನನ ದೇವ್ರ ನೈವೇದ್ಯಕ್ಕೆ ಅಂತಲೇ ಸಪ್ರೇಟು ಇವಾಗ ತಾನೇ ಜಸ್ಟ್ ರೋಹಿತೆ ಅನ್ನ ಮಾಡಿದ್ದಾನೆ, ರೈಸ್ ಮಾಡಿ ಅದಕ್ಕೆ ಮೊಸರನ್ನ ಬುತ್ತಿ ಕಟ್ಟಿ ಮತ್ತು ಕಡುಬು ಕೂಡ ಒಂದು ಎರಡು ಬುತ್ತಿ ಕಟ್ಟಿ ಇವಾಗ ಕೆಂಪಾರತಿ ಜೊತೆಗೆ ಪ್ರಸಾದ ಕೂಡ ಮಾಡಿದ್ದೀವಿ ನೈವೇದ್ಯಕ್ಕೆ. ಕೆಂಪಾರತಿನ ಮಾಡಿ ಆರತಿನ ಬೆಳಗಿ ನಾವು ಫೈನಲಾಗಿ ಗಣೇಶನ ವಿಸರ್ಜನೆ ಏಳುವರೆಗೆ ಮಾಡ್ತಾಯಿದ್ದೀವಿ. ಹೇಳಬೇಕು ಅಂತ ಅಂದರೆ ಗಣೇಶನ ಬಿಡಬೇಕು ಅಂದರೆ ನನಗೆ ಗೊತ್ತಿಲ್ಲ, ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಬೆಳಗ್ಗೆಯಿಂದ ಪೂಜಿಸಿರ್ತೀವಿ, ಸಂಜೆ ಗಣೇಶನ ಬಿಡಬೇಕು ಅಂದರೆ ನಮಗೆ ನನಗೆ ಗೊತ್ತಿಲ್ಲ ಯಾಕೋ ನನಗೆ ಗಣೇಶನ್ನ ಕಳ್ಸೋದಕ್ಕೆ ಪ್ರತಿ ವರ್ಷ ಇದೇ ಥರ ಫೀಲ್ ಆಗುತ್ತೆ.
ಹುಷಾರು.
ಗಣೇಶನ ಕಳ್ಸೋಕ್ಕೆ ನನಗೆ ಮನಸ್ಸಿರೋದಿಲ್ಲ, ಅಳು ಬಂದಂಗೆ ಆಗುತ್ತೆ.
ಜೈ ಜೈ ಅಲ್ಲಮ್ಮ, ಜೈ.
ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತೀವಿ, ಮತ್ತೆ ನೀರಿಗೆ ಬಿಡಬೇಕಲ್ಲ ಅಂತ ಒಂಥರ ಬೇಜಾರು ಕೂಡ ಆಗ್ತಾ ಇರುತ್ತೆ. ಪರವಾಗಿಲ್ಲ, ಮುಂದಿನ ವರ್ಷಕ್ಕೆ ಖಂಡಿತ ಗಣೇಶ ಬಂದೇ ಬರ್ತಾನೆ ಅಂತ ನನಗೆ ನಾನೇ ಸಮಾಧಾನ ಮಾಡಿಕೊಂಡು ನಮ್ಮ ಇದು ಲೋಟಸ್ನ ಹಾಕಿದ್ದೀವಲ್ಲ ಆ ಒಂದು ಪಾಟ್ಗೆ ನಾನು ಗಣೇಶನ ಬಿಡ್ತಾ ಇದ್ದೀನಿ. ರೋಹಿತ್ಗೆ ಹೇಳ್ತಾ ಇದ್ದೆ, ಹುಷಾರಪ್ಪ ಚಂದ್ರನ ದರ್ಶನ ಗಿರ್ಶನ ಮಾಡ್ಕೊಂಬಿಟ್ಟಿಯಾ ಇವತ್ತು ಅಂತ ಹೇಳ್ತಾ ಇದ್ದೆ. ರೋ ಸುಜಿತ್ ಕೇಳಲಿಲ್ಲ, ಯಾಕೆಂದರೆ ಅವ್ನು ನೋಡಬೇಡ ಅಂದರೆ ನೋಡೋದೇ ಜಾಸ್ತಿ, ಹಾಗಾಗಿ ನಾನು ಸುಜಿತ್ಗೆ ಏನೂ ಹೇಳಲಿಲ್ಲ, ರೋಹಿತ್ಗೆ ಮಾತ್ರ ಹೇಳಿದೆ. ಕೆಲವಷ್ಟು ಜನಕ್ಕೆ ಚಂದ್ರ ದರ್ಶನ ಮಾಡಬೇಡಿ ಅಂತ ಹೇಳಿದ್ರು, ಕೆಲವಷ್ಟು ಜನಕ್ಕೆ ಅಂತ ಏನು ನಮಗಾದರೂ ಅಷ್ಟೇ ಕಣ್ಣು ಬೇಡ ಬೇಡ ಅಂದ್ರೂ ಚಂದ್ರನ ಕಡೆಗೆ ಎಳಿತಾ ಇರುತ್ತೆ. ಎಷ್ಟು ಜನಕ್ಕೆ ಈ ಥರ ಆಗಿದೆ ಹೇಳಿ? ಯಾಕೆಂದರೆ ಅದು ನಾವು ಮರೆತು ಮಾಡಿದ್ರೆ ಏನೂ ಆಗಲ್ಲ, ನಮಗದು ಮೈಂಡಲ್ಲಿ ನೆನಪಿತ್ತು ಅಂದರೆ ಅದೇ ಕಡೆ ಮನಸ್ಸು ಎಳೀತಾ ಇರುತ್ತೆ. ಫೈನಲಾಗಿ ನನ್ನ ನಮ್ಮ ಮನೆಯ ಗೌರಿ ಗಣೇಶ ಹಬ್ಬ ಈ ರೀತಿಯಾಗಿ ಇತ್ತು. ಗಣೇಶನ ಮತ್ತೆ ಅಲ್ಲಿ ಕೂರಿಸಿ ಪೂಜೆ ಮಾಡಿ ನಾವು ಗಣೇಶ ವಿಸರ್ಜನೆನ ಮಾಡಿದ್ವಿ. ಈ ಬ್ಲಾಗ್ ಸ್ನೇಹಿತರೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಮತ್ತು ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ, ಅಲ್ಲಿವರೆಗೂ ನಮಸ್ಕಾರ.